ಗೆಳೆಯರೇ, ಹಿಂದಿನ ವಿಡಿಯೋದಲ್ಲಿ ಕನ್ನಡದ ಖ್ಯಾತ ನಟಿ ಮಂಜುಳಾರವರ ಅತ್ಯುತ್ತಮ ಚಿತ್ರಗಳ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋ ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ವಿಡಿಯೋವಿನ ಮುಂದುವರಿದ ಭಾಗವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆ ಕಂಡ ಚಿತ್ರ ಮಧುರ ಸಂಗಮ. ಈ ಚಿತ್ರದ ನಿರ್ದೇಶಕರು T P Venugopal. Srinath, doctor Vishnuvardhan, Anantnag ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆ ಕಂಡ ಚಿತ್ರ ಬಲೆ ಹುಡುಗ. ಈ ಚಿತ್ರದ ನಿರ್ದೇಶಕರು T R Ramanna. Doctor Vishnuvardhan ರವರು ನಾಯಕ ನಟನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆ ಕಂಡ ಚಿತ್ರ ಸಿಂಗಾಪುರ್ನಲ್ಲಿ ರಾಜಾಕುಳ್ಳ. ಈ ಚಿತ್ರದ ನಿರ್ದೇಶಕರು C V Rajendran. Doctor Vishnuvardhan, Dwarakish ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆ ಕಂಡ ಚಿತ್ರ ಅದಲು ಬದಲು. ಈ ಚಿತ್ರದ ನಿರ್ದೇಶಕರು ಸಿ ವಿ ರಾಜೇಂದ್ರನ್. ತಾರಾಬಳಗದಲ್ಲಿ ಶ್ರೀನಾಥ್, ಆರತಿ, ದ್ವಾರಕೀಶ್ ಮುಂತಾದವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆ ಕಂಡ ಚಿತ್ರ ಪಕ್ಕಾ ಕಳ್ಳ. ಈ ಚಿತ್ರದ ನಿರ್ದೇಶಕರು why are ಸ್ವಾಮಿ. ಶ್ರೀನಾಥ್ ನಾಯಕನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆ ಕಂಡ ಚಿತ್ರ ಪಾಯಿಂಟ್ ಪರಿಮಳ. ಈ ಚಿತ್ರದ ನಿರ್ದೇಶಕರು ವಿ ಸೋಮಶೇಖರ್. ಶ್ರೀನಾಥ್ ನಾಯಕರಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದ ಚಿತ್ರ ರಾಮ ಪರಶುರಾಮ. ಈ ಚಿತ್ರದ ನಿರ್ದೇಶಕರು ವಿಜಯ್ರವರು. ಡಾಕ್ಟರ್ ವಿಷ್ಣುವರ್ಧನ್, ಶ್ರೀನಾಥ್ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದ ಚಿತ್ರ ಉಷಾ ಸ್ವಯಂವರ. ಈ ಚಿತ್ರದ ನಿರ್ದೇಶಕರು ಸಿ ವಿ ರಾಜೇಂದ್ರನ್. ನಾಯಕನಾಗಿ ಶ್ರೀನಾಥ್ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆ ಕಂಡ ಚಿತ್ರ ಜನ್ಮ ಜನ್ಮದ ಅನುಬಂಧ. ಈ ಚಿತ್ರದ ನಿರ್ದೇಶಕರು ಶಂಕರ್ನಾಗ್. ಅನಂತ್ನಾಗ್, ಶಂಕರ್ನಾಗ್ ನಾಯಕ ನಟರಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆ ಕಂಡ ಚಿತ್ರ ನೀ ನನ್ನ ಗೆಲ್ಲಲಾರೆ. ಈ ಚಿತ್ರದ ನಿರ್ದೇಶಕರು ವಿಜಯ್. ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆ ಕಂಡ ಚಿತ್ರ ಪ್ರೇಮಾನುಬಂಧ. ಈ ಚಿತ್ರದ ನಿರ್ದೇಶಕರು ಆರ್ ರಾಮಮೂರ್ತಿ. ಶ್ರೀನಾಥ್ ನಾಯಕನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಚಿತ್ರ ಅವಳಿ ಜವಳಿ. ಈ ಚಿತ್ರದ ನಿರ್ದೇಶಕರು ಎ ಬಿ ಶೇಷಗಿರಿರಾವ್. ಶ್ರೀನಾಥ್ ಈ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಿಡುಗಡೆಯಾದ ಚಿತ್ರ ಮರೆಯದ ಹಾಡು. ಈ ಚಿತ್ರದ ನಿರ್ದೇಶಕರು ಆರ್ ಎನ್ ಜಯಗೋಪಾಲ್. ಅನಂತ್ನಾಗ್ ನಾಯಕನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆ ಕಂಡ ಚಿತ್ರ ರುದ್ರಿ. ಈ ಚಿತ್ರದ ನಿರ್ದೇಶಕರು ಚಿ ದತ್ತರಾಜ್. ಲೋಕೇಶ್, ಜೈ ಜಗದೀಶ್ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆ ಕಂಡ ಚಿತ್ರ ಗುಣ ನೋಡಿ ಹೆಣ್ಣು ಕೊಡು. ಈ ಚಿತ್ರದ ನಿರ್ದೇಶಕರು ಎ ವಿ ಶೇಷಗಿರಿರಾವ್. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆ ಕಂಡ ಚಿತ್ರ ಬೆತ್ತಲೆ ಸೇವೆ. ಈ ಚಿತ್ರದ ನಿರ್ದೇಶಕರು ಕೆ ವಿ ಜಯರಾಮ್. ಲೋಕೇಶ್, ಅನಂತ್ನಾಗ್ ನಟಿಸಿದ್ದಾರೆ. ಹೀಗೆ ಮಂಜುಳಾರವರು ಹಲವಾರು ಕನ್ನಡ ಚಿತ್ರಗಳಲ್ಲಿ ನಟಿಸಿ ಜನಪ್ರಿಯರಾಗಿದ್ದಾರೆ. ಹಾಗೆ ಅವರು ಕೆಲವು ತೆಲುಗು ಹಾಗೂ ತಮಿಳು ಚಿತ್ರಗಳಲ್ಲಿಯೂ ಸಹ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಆ ಚಿತ್ರಗಳ ಬಗ್ಗೆಯೂ ತಿಳಿದುಕೊಳ್ಳೋಣ.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾದ ಚಿತ್ರ ಇದು ತೆಲುಗು ಚಿತ್ರ ತೋಟರಾಮುಡು. ಈ ಚಿತ್ರದ ನಿರ್ದೇಶಕರು ಬಿ ವಿ ಪ್ರಸಾದ್. ಚಲಂ ಅವರು ನಾಯಕನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ಚಿತ್ರ ಪೂಜಾ. ಇದು ಸಹ ತೆಲುಗು ಚಿತ್ರ. ಈ ಚಿತ್ರದ ನಿರ್ದೇಶಕರು ಮುರುಗನ್ ಕುಮಾರನ್. ಜಿ ರಾಮಕೃಷ್ಣರವರು ಈ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. ಕನ್ನಡದ ಆ, ಎರಡು ಕನಸು ಚಿತ್ರದ ರಿಮೇಕ್. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ತಮಿಳು ಚಿತ್ರ ಪುತುವೆಲ್ಲಂ. ಈ ಚಿತ್ರದ ನಿರ್ದೇಶಕರು ವಿಜಯನ್. ಶಿವಕುಮಾರ್ ಅವರು ನಾಯಕ ನಟನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ಚಿತ್ರ ಮಾಲೈ ಸೋಡಾ ವಾ. ಈ ಚಿತ್ರದ ನಿರ್ದೇಶಕರು ಸಿ ವಿ ರಾಜೇಂದ್ರನ್. ಕಮಲ್ ಹಾಸನ್ ನಾಯಕ ನಟನಾಗಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಿಡುಗಡೆಯಾದ ಮತ್ತೊಂದು ತಮಿಳು ಚಿತ್ರ ಯುಡುಪರ್ ಕೈ ಪಿಳ್ಳೈ. ಈ ಚಿತ್ರದ ನಿರ್ದೇಶಕರು ಕೆ ವಿಜಯನ್. ಜೈಶಂಕರ್, ಶ್ರೀಕಾಂತ್ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡ ತಮಿಳು ಚಿತ್ರ ಕಾಲಂ ಬದಿಲ್ ಸೊಲ್ಲುಂ. ಈ ಚಿತ್ರದ ನಿರ್ದೇಶಕರು ಅಮೃತಂ ರವರು. ಜಯಶಂಕರ್ ಅವರು ನಟಿಸಿದ್ದಾರೆ.